Hi guys, ಎಲ್ಲರಿಗೂ welcome back my new VK Bro Kannada YouTube channel. And ನಿಮಗೆ ಗೊತ್ತಿದೆ, ನಿನ್ನೆ ನಾನು ಒಂದು ಬಿಗ್ ಬಾಸ್ ಬಗ್ಗೆ ಹೊಸ ಅಪ್ಡೇಟ್ನ ಕೊಟ್ಟಿದ್ದೆ. ಅದೇನಪ್ಪ ಅಂತಂದರೆ ಬಿಗ್ ಬಾಸ್ ಪ್ರೆಸ್ ಮೀಟ್ ನಡೀತಾ ಇದೆ 25ಗೆ ಅಂತ ನಿಮಗೆ ಎಲ್ಲರಿಗೂ ಹೇಳಿದ್ದೆ. ಆದರೆ ಬಿಗ್ ಬಾಸ್ ಈ ಪ್ರೆಸ್ ಮೀಟ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಯಾಕಪ್ಪ ಅಂತಂದರೆ ಬಿಗ್ ಬಾಸ್ಗೆ ಏನೇನು ತೊಂದರೆಗಳು ಆರಂಭ ಆಗಿದೆ ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ಬಿಗ್ ಬಾಸ್ನವರು ಪ್ರೆಸ್ ಮೀಟ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನಮ್ಮ ಇಂಪಾರ್ಟೆಂಟ್ ಸೋರ್ಸ್ಗಳು ಬಂದಿದ್ವು. ಆದರೆ ಇವತ್ತು ಹೇಳಿದ ಪ್ರಕಾರ ಆ ಪ್ರೆಸ್ ಮೀಟ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಎಲ್ಲ ಹೇಳಿದ್ದಾರೆ. ಓಕೆನಾ? ಸೊ ಈಗ ನಾನು ನಿಮಗೆ ಇನ್ನೊಂದು ಹೊಸ ಅಪ್ಡೇಟ್, ಇವತ್ತಿಗೆ ಬಂದಿರೋ ಹೊಸ ಅಪ್ಡೇಟ್ ಹೇಳಕ್ಕೆ ಬಂದಿರೋದು ಅಂದರೆ ಬಿಗ್ ಬಾಸ್ಗೆ ಅದು ಮೊದಲನೇ ಹೆಸರೇನಪ್ಪ ಅಂತಂದ್ರೆ ಕಾಕ್ರೋಚ್ ಸುಧೀರ್ ಅವರು. ಅವರು ಕೂಡ ಬಿಗ್ ಬಾಸ್ಗೆ ಎಂಟ್ರಿ ಆಗೋ ಚಾನ್ಸಸ್ ಇದೆ. ಯಾಕಪ್ಪ ಅಂತಂದ್ರೆ ಬಿಗ್ ಬಾಸ್ನವರು ಅವರಿಗೆ ಒಂದು ಅಪ್ರೋಚ್ನ ಕಳಿಸಿದ್ರು, ಬಟ್ ಇವರು ಅದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಓಕೆನಾ? ಸೊ ಅವರು ಈ ಬಿಗ್ ಬಾಸ್ಗೆ ಎಂಟ್ರಿ ಆದರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಹೋದ ಎರಡು ಇದು ಬಿಗ್ ಬಾಸ್ 11 ಅಲ್ಲಿ ಯಾವ ಥರ ಮಂಜು, ಉಗ್ರ ಮಂಜು ಅವರು ಯಾವ ಥರ ಪರ್ಫಾರ್ಮೆನ್ಸ್ ಮಾಡಿದ್ರು, ಇವರು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಎಲ್ಲ ಜನಕ್ಕೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಬಿಗ್ ಬಾಸ್ಗೆ ಇನ್ನೊಬ್ಬರ ಹೆಸರು ಏನಪ್ಪಾ ಅಂತಂದ್ರೆ ಅವರು ಸೂರಜ್ ಅವರು, ಜಿ ಕನ್ನಡದಲ್ಲಿ ಬರ್ತಾರಲ್ವ ಸೂರಜ್ ಅವರು, ಅವರು ಕೂಡ ಅವರು ಪಾಪ್ಯುಲೇಷನ್ ತುಂಬಾನೇ ಪಾಪ್ಯುಲರ್ ಆಗಿದ್ದಾರೆ. ಯಾವುದಪ್ಪ ಅಂತಂದ್ರೆ ಈಗ ಕಲರ್ಸ್ ಕನ್ನಡದಲ್ಲಿ ರಿಯಾಲಿಟಿ ಶೋಗಳಲ್ಲಿ ತುಂಬಾ ಮಿಂಚಿದವರು. ಅದೇ ನೆಕ್ಸ್ಟ್ ಹಾಗೆ ಬಂದ್ರೆ ಜಿ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳಲ್ಲೂ ಕೂಡ ಅವರು ತುಂಬಾನೇ ಮಿಂಚಿದವರು. ಹಾಗಾಗಿ ಅವರು ಬಿಗ್ ಬಾಸ್ಗೆ ಬರೋ ಚಾನ್ಸಸ್ ತುಂಬಾನೇ ಇದೆ. ಜಿ ಕನ್ನಡದಲ್ಲಿ ಮಿಂಚಿದಂಥ ಇವರು ಸೂರಜ್ ಅವರು ಯಾವ ಥರ ಕಾಮಿಡಿ ಮಾಡ್ತಾರೆ ಅಂದ್ರೆ ತುಂಬಾನೇ ಕಾಮಿಡಿ ಮಾಡ್ತಾರೆ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತಿದೆ. ಬಿಗ್ ಬಾಸ್ ಬಂದರೆ ಯಾವ ಥರ ಕಾಮಿಡಿ ಮಾಡ್ತಾರೆ, ಯಾವ ಥರ ಅವರು ಅಗ್ರೆಸಿವ್ ತೋರಿಸ್ತಾರೆ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗಿರೋದು ನಮಗೆ ಎಲ್ಲರಿಗೂ ಕಂಡು ಬರುತ್ತೆ ಅನ್ಕೋತೀನಿ. ಆ್ಯಂಡ್ ಬಿಗ್ ಬಾಸ್ಗೆ ಇನ್ನೊಂದು ಹೊಸ ಅಪ್ಡೇಟ್ ಏನಪ್ಪ ಅಂದರೆ ಬಿಗ್ ಬಾಸ್ಗೆ 24 ಅವರ್ಸ್ ಲೈವ್ ಕೂಡ ಬರ್ತಾ ಇದೆ ಅಂತ ಹೊಸ ಅಪ್ಡೇಟ್ ಬಂದಿದೆ. ಯಾಕಪ್ಪ ಅಂತಂದರೆ ಹೋದ 10ನೇ ಸೀಸನ್ ಕೂಡ ಬಂದಿತ್ತು ಲೈವ್, ಆದರೆ ಅದು ಸ್ವಲ್ಪ ಮಟ್ಟಿಗೆ ಅಷ್ಟೊಂದು ಇರಲ್ಲ ಇದೆ ಇದೆ ಇರಲ್ಲ ಇದೆ ಅಂತ ಬರ್ತಾ ಇತ್ತು. ಬಟ್ ಈ ಸಲ ಆಗಿಲ್ಲ. ಈ ಸಲ ಬಿಗ್ ಬಾಸ್ದಲ್ಲಿ ಲೈವ್ ಖಂಡಿತನೇ ಇದೆ ಅಂತ ನಮಗೂ ಕೂಡ ಅದು ಇಂಪಾರ್ಟೆಂಟ್ ಸೋರ್ಸಿಂದ ಬಂದಿದೆ. ಬಟ್ ನೋಡಬೇಕು ಯಾವ ಥರ ಬಂದಿದೆ ಅಂತ. ಓಕೆನಾ? ಆ್ಯಂಡ್ ಇದಾಗಿತ್ತು ಇವತ್ತಿನ ಹೊಸ 4 ಅಪ್ಡೇಟ್ಗಳು. ಅವು ಬಿಗ್ ಬಾಸ್ಗೆ ಕಾಕ್ರೋಚ್ ಸುಧೀರ್ ಅವರು ಆ್ಯಂಡ್ ಸೂರಜ್ ಅವರು ಬರ್ತಿದ್ದಾರೆ ಅನ್ನೋದು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ Bigg Boss press meet cancel ಆಗಿದೆ. ಆ್ಯಂಡ್ ಇನ್ನೊಂದು ಅಂದರೆ Bigg Boss live 24 hours live ಚಾಲೂ ಇರ್ತದೆ ಅಂತ ಎಲ್ಲರಿಗೂ ಒಂದು ಹೊಸ ಮೆಸೇಜ್ ಕೂಡ ಬಂದಿದೆ. ಆ್ಯಂಡ್ ಈ ವಿಡಿಯೋಸ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಕಾಯ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.